ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel NanuNannaKanasu. So ಇವತ್ತಿನ ಬ್ಲಾಗಲ್ಲಿ ಏನಪ್ಪ ಇದೆ, ಏನು ಸ್ಪೆಷಲ್ ಅಂತಂದರೆ ನನ್ನ ಡೇ ಅಂದರೆ ಇವತ್ತು ನನ್ನ birthday ಸ್ಪೆಷಲ್ಲು ವಿಡಿಯೋ ಆಗಿರುತ್ತೆ. ಸೊ ಏನೇನು ಮಾಡ್ದೋ, ಏನೇನು celebration ಇತ್ತು, ಹಾಗೆ ಏನೇನು ಪ್ರಿಪೇರ್ ಮಾಡಿದರು ನನಗೋಸ್ಕರ.
ಈ ವರ್ಷದ birthday ನನಗೆ ತುಂಬ ಸ್ಪೆಷಲ್ ಆಗಿತ್ತು. ಸೊ ನನ್ನ ಅಮ್ಮನ ಮನೆಗೆ ಹೋಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ತುಂಬ ವರ್ಷದ ನಂತರ. ಸೊ ನನಗೋಸ್ಕರ ನಮ್ಮ ರೂಪ ಮಶ್ರೂಮ್ ಬಿರಿಯಾನಿ ರೆಡಿ ಮಾಡ್ತಾ ಇದ್ಲು. ಸೊ ಬನ್ನಿ ತೋರಿಸ್ತೀನಿ. ಮೊದಲಿಗೆ ಕೆಲವಿಗೆ ಪಲಾವ್ ಐಟಮ್ಸು, ಮಸಾಲೆ ಐಟಮ್ಸು, ಸೊ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಅವಳು ರೆಡಿ ಮಾಡ್ತಾ ಇದ್ಲು. ಸೊ ನಾನು ಸ್ವಲ್ಪ ಹಾಗೆ ವಿಡಿಯೋ ಕ್ಲಿಪ್ಸ್ ತಗೊಂಡೆ. ಮಶ್ರೂಮ್ ಬಿರಿಯಾನಿಗೆ ಏನೇನು ಬೇಕು ಅಂತ ನೀವು ಅಲ್ಲಿ ವಿಡಿಯೋದಲ್ಲಿ ನೋಡಿದ್ದೀರಾ. ಸೊ ಅದನ್ನೆಲ್ಲ ತಗೊಂಡು ಒಗ್ಗರಣೆ ಹಾಕೊಂಡು ಸೊ ಅವಳೇ ಪ್ರಿಪೇರ್ ಮಾಡಿದ್ದು ನನಗೋಸ್ಕರ. ಅವತ್ತಿಗೆ ಏನೇನು ಬೇಕಾಗಿತ್ತು ಅಂದರೆ ಮಶ್ರೂಮ್ ಬಿರಿಯಾನಿ ಮಾಡಿದ್ಲು, ಹಾಗೆ ಪಾಯಸ ಮಾಡಿದ್ಲು. ಪಾಯಸದ ಜೊತೆಗೆ ಅಮ್ಮ ಶಾವಿಗೆ ಮಾಡಿದ್ರು. ನಾನು ಕೇಳಿದ್ದೆ ನನಗೆ ಶಾವಿಗೆ ಬೇಕು ಅಂತ. ಸೊ ಅದು ಕೂಡ ಮಾಡಿಕೊಟ್ಟಿದ್ರು. ಈ ವರ್ಷದ ಸ್ಪೆಷಲ್ ಯಾಕೆ ಅಲ್ಲಿ ಅಂತ ಅಂದರೆ, ನಾನು ನಮ್ಮ ಮನೆಗೆ ಬಂದಾಗಿಂದ ನಾನು ಮೊದಲನೇ ಸಾರಿ ಈಗ ಅಮ್ಮ ಮನೆಯಲ್ಲಿ celebration ಮಾಡ್ಕೋತಾ ಇರೋದು. ತುಂಬಾನೇ ಸ್ಪೆಷಲ್ ಆಗಿತ್ತು. ಇದ್ರ ಪ್ಲ್ಯಾನಿಂಗ್ ಎಲ್ಲ ನನ್ನ ಬ್ರದರು ಮತ್ತೆ ರೂಪಂದು. ಸೊ ಅಲ್ಲಿ ಹೋದ್ಮೇಲೆ ಅವ್ರ ಪ್ಲ್ಯಾನಿಂಗ್ ನೋಡಿ ನನಗೆ ತುಂಬಾನೇ ಖುಷಿ ಆಯಿತು. ನೀವು ನೋಡಿ ಈ ವಿಡಿಯೋ ಎಂಡಲ್ಲಿ ಗೊತ್ತಾಗುತ್ತೆ ಏನು ಪ್ಲ್ಯಾನಿಂಗ್ ಇತ್ತು ಅಂತ. ಸೊ ಈ ರೀತಿ ನನಗೆ ಸರ್ಪ್ರೈಸ್ ಆಗಿ ಈ ವರ್ಷನೇ ಸ್ಪೆಷಲ್ ಆಗಿ ನನಗೆ ಸಿಕ್ಕಿರೋದು. ಅದಕ್ಕೆ ನನಗೆ ತುಂಬ ಈ ವರ್ಷದ birthday ತುಂಬ ಅಂದರೆ ತುಂಬಾನೇ ಸ್ಪೆಷಲ್ಲು. ಸೊ ನೋಡ್ತಾ ಇದ್ದೀರಾ ಹಾಗೆ ಮಶ್ರೂಮ್ ಬಿರಿಯಾನಿ ಯಾವ ರೀತಿ ಮಾಡ್ತಾ ಇರೋದು ಅಂತ. ಸೊ ನಾನು ಅದ್ರ ಬಗ್ಗೆ ಏನು ಎಕ್ಸ್ಪ್ಲೈನ್ ಮಾಡಿಲ್ಲ, ಸೊ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅಷ್ಟೇ. ಸೊ ಫೈನಲಿ ರೆಡಿ ಆಯಿತು ಮಶ್ರೂಮ್ ಬಿರಿಯಾನಿ. ಸೊ ಈಗ ಪುಟಾಣಿ ರೆಡಿಯಾಗಿ ಅವ್ರ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾಳೆ.
ಹಾಕು
ಗಟ್ಟಿ ಜಾಸ್ತಿ ಆಯ್ತಾ?
ಸೊ ನನಗೋಸ್ಕರ
ಹಾಕು
ಗಟ್ಟಿನೇ ಇರ್ಬೇಕಿನ್ನ, ಇನ್ನ
ಅಮ್ಮ ಅಪ್ಪ ಸೇರ್ಕೊಂಡು
ಹಾಕು ಮಗು.
ಗಟ್ಟಿ.
ಇನ್ನ ಗಟ್ಟಿನಾ? ಇಷ್ಟೊಂದು ಕಷ್ಟಪಟ್ಟು ತಿರುಗ್ತಿದೀಯ?
ಶಾವಿಗೆ ಮಾಡ್ತಾ ಇದ್ದಾರೆ.
ತಿರುವಕ್ ನಂಗೆ ಆಯ್ತಾ ಇಲ್ಲ.
ಸೊ ಅವ್ರ ಜೊತೆಗೆ ನಾನು ಸ್ವಲ್ಪ ಹೆಲ್ಪ್ ಮಾಡ ಅಂತ.
ಹಾಕು ಇನ್ನ.
ಇನ್ನ ಗಟ್ಟಿ ಇರ್ಬೇಕು, ಗಂಡಸರು ತಿರುಗಬೇಕು.
ಏನ್ ಹಾಕ್ಬೇಕು ಇದಕ್ಕೆ?
ಹಾಂ,
ಅಪ್ಪ ಒಂದ್ಸಲ ತಿರುಗುತ್ತದ ಬಿಡು.
ಇದಕ್ಕೆ ಏನ್ ಹಾಕ್ಬೇಕು?
ಅದಕ್ಕೆ
ಕೇಕು.
ಕೇಕ? ಯಾಕೆ?
ಕೇಕ್ ಹಾಕಿದ್ರೆ ಅಲ್ಲಿಂದ ಕೆಳಗಡೆ ಇನ್ನೊಂದು ಕೇಕ್ ಬರ್ತದೆ.
ಇದೊಂದು ಬಡತನ ವರ್ಷಕ್ಕಾಯ್ತು.
ಏನು ಇಲ್ಲ ಕಣ, ತೊಳೆದಿಲ್ವಾ? ತೊಳೆದಿಲ್ವಾ? ಬಟ್ಟೆ
ಹಾಕು ಹಾಕು.
ಹಾಂ,
ಏನ್ ಹಾಕ್ಬೇಕು? ಕೇಕಾ?
ಇಟ್ಟು
ಇಟ್ಟು ಇಟ್ಟು.
ಇಟ್ಟು ಇಟ್ಟು ತಟ್ಟೆಗೆ ಹಾಕತ್ತೇನೆ, ತಟ್ಟೆಗೆ.
ಹ್ಮ್.
ಇಲ್ಲಿ ಇಲ್ಲಿ
ಹೆಂಗ್ ಒತ್ತೋದು?
ಇನ್ನೆಂಗೆ ಗೊತ್ತಾರೆ?
ಹಾಂ.
ಒತ್ತೋದು ಸ್ಟೈಲ್ ಬೇರೆ ಆಯ್ತಾ?
ಅದೇ ಹಂಗೆ ಆಯ್ತಪ್ಪ.
ಹಂಗೆ ಕಟ್ಟಪ್ಪ.
ಹೆಂಗ್ ಒತ್ತಬೇಕು ಗೊತ್ತಾ? ಹಿಂಗೆ ಹಿಂಗೆ ಸೈಡ್ ಒತ್ತಬೇಕು.
ಯಾರು ಸೈಡ್ ಓದ್ಬಿಡ್ತಾರೆ ಹೇಳ್ಕ.
ಹ್ಞೂ.
Ready, 1 2 3 start. ಇನ್ನೊಂದ್ಸರಿ.
ಹಾಕ್ಬೇಕು. ಹಾಕು ಹಾಕು ಸಾಕು.
ನೀನು ಇಟ್ಕೊಳಮ್ಮ.
ಏನ?
ತಟ್ಟೆನ ನಂಗೆ ಹೊಟ್ಟೆ.
ಇರು, ಇದೊಂದು ವಿಡಿಯೋ ಮಾಡ್ಕೊಡ್ತೀನಿ.
ಬೇರೆ ಇರು ಇರು.
ಹ್ಞೂ.
ಚಾ ಮಾಡ್ಕೊ, ಅಂಟಿಸ್ಕೊಳ್ಳಲ್ಲ.
ಈ ಕಡೆ.
ಅಯ್ಯೋ ಚಾರು, ತಲೆ ಇತ್ತು.
ಇರು.
ಅಮ್ಮ, ಇದು ಟ್ರೇ ಎಲ್ಲ ಎಲ್ಲಿಟ್ಟಿದ್ದೀರಾ?
ಹ್ಞೂ. ಏನು?
ಅದಿಲ್ಲೇ ಎಲ್ಲೋ ಇಟ್ವಿ ಅಲ್ವಾ?
ಹ್ಞೂ.
ಅದೇ ಡಿಸೈನ್ ಡಿಸೈನ್ದು ಎಲ್ಲೆಲ್ಲಿ?
ಹ್ಞೂ ಹ್ಞೂ, ಅಲ್ಲೇ ನೋಡು ಅಪ್ಪತ್ತು. ನೆನೆ ತೆಗೀತು. ಹ್ಞೂ ಹ್ಞೂ, ಹಿಂಗೆ ನಾನು ಹೆಂಗೆ ಹತ್ತಿದ್ದೀನ ಹಿಂಗೊಂದು ಹಿಂಗೆ ಹೋಗಿ ಫಸ್ಟು.
ಕಿತ್ಕೊಳ್ಳಿ.
ಹಿಡ್ಕೋಬೇಕು ತಾನೆ ನೀನು.
ಸೊ ಫೈನಲಿ ರೆಡಿ ಆಯಿತು. ನಾನಂತೂ ಒಂದೇ ಶಾವಿಗೆ ತಿನ್ನೋದು ಇಷ್ಟ, ಆದರೆ ಅಷ್ಟೇ ತಿನ್ನೋಕ್ಕಾಗೋದು ನನಗೆ. ಫೈನಲ್ ಲುಕ್, ನನ್ನ birthday ಲುಕ್ ಈ ರೀತಿ ಇತ್ತು. ಇದು ನನ್ನ ತಮ್ಮ ಕೊಡಿಸಿದಂಥ ಡ್ರೆಸ್ಸು birthday ಗೆ ಅಂತಾನೆ. ಸೊ ಹೇಗಿದೆ ಫೈನಲ್ ಲುಕ್ ನಂದು? ಸೊ ನನ್ನ ಪುಟಾಣಿ ಕೂಡ ಅವಳಿಗೆ ರೆಡ್ ಡ್ರೆಸ್ ಹಾಕಿ ರೆಡಿ ಮಾಡಿದ್ದೆ. ಸೊ ಅವಳು ಕೂಡ ಮುದ್ದಾಗಿ ಕಾಣಿಸ್ತಿದ್ಲು. ಈ ವರ್ಷದ ಬರ್ಡೇಲಿ ನಾನು ಅಂತೂ ನನಗೆ ಅಂತ 1 ರೂಪಾಯಿನೂ ನಾನು ಖರ್ಚು ಮಾಡ್ಕೊಂಡಿಲ್ಲ, ಎಲ್ಲ ನನ್ನ ಫ್ಯಾಮಿಲಿನೇ ಮಾಡಿರೋದು. ಸೊ ಅದಕ್ಕೆ ಈ ವರ್ಷ ಒಂಥರ ಸ್ಪೆಷಲ್ ನನಗೆ. ಅದಕ್ಕೂ ಸ್ಪೆಷಲ್ ಆಗಿ thank you ಹೇಳ್ಬೇಕಾಗಿರೋದು ರೂಪಂಗೆ. ಸೊ ಇದ್ರದ್ದು ಕ್ರೆಡಿಟ್ ಎಲ್ಲನೂ ಕೂಡ ರೂಪನೇ. ಸೊ ಅವಳದ್ದೇ ಎಲ್ಲ ಪ್ಲ್ಯಾನಿಂಗು, ಈ ಸರ್ಪ್ರೈಸ್ ಕೂಡ ಅವಳ್ದೇನೆ. Thank you so much ಅಂತ ನಾನು ಹೇಳ್ತೀನಿ ರೂಪಂಗೆ ಈ ವಿಡಿಯೋ ಮುಖಾಂತರ. ಅವಳು ಬಂದ್ಮೇಲೆನೆ ಒಂಥರ ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಟ್ಟಿದೆ.
ಅಂದರೆ ಎಲ್ಲಾನು ಒಂಥರ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋದು. ಒಂದು ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯ ಆದರೂ ಕೂಡ ಅಷ್ಟೇನೆ. ಅವಳು ಬಂದಮೇಲೆ ತುಂಬ ಸ್ಪೆಷಲ್ಲಾಗಿ celebration ಮಾಡ್ತೀವಿ. ಯಾವುದೇ ಒಂದೊಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇರ್ಬೋದು, ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ನಾನು celebration ಮಾಡ್ಕೊಳ್ಳಲ್ಲ. ಸೊ ಈ ವರ್ಷ ಸ್ಪೆಷಲಾಗಿ celebration ಮಾಡಿದ್ದು. ಅದೇ ಥರ ಮನೇಲಿ ಯಾವುದೇ ಒಂದು ಪೂಜೆ ಹಬ್ಬ ಕೂಡ ಇದ್ರು ಇರ್ಬೋದು, ನಾವು ಯಾವಾಗೂ ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ ಜಾಸ್ತಿ. ಸೊ ಅವಳು ಬಂದಮೇಲೆ ನಾವು ಇದನ್ನೆಲ್ಲ ರೂಢಿ ಮಾಡ್ಕೊಂಡಿರೋದು. ಸೊ ಅವಳು ಬಂದಮೇಲೆ ನಮ್ಮ ಮನೇಲಿ ಜಾಸ್ತಿ ಒಂಥರ ಪಾಸಿಟಿವ್. ಸೊ ಅವಳು ಬಂದಮೇಲೆ ಈ ಥರ celebration ಕೂಡ ಅಷ್ಟೇ ಜಾಸ್ತಿ. ಸೊ ಅವಳಿಗೆ thank you so much ಅಂತ ಹೇಳ್ತಾ, ತುಂಬ ಗ್ರ್ಯಾಂಡ್ ಏನಿಲ್ಲ, ಸಿಂಪಲ್ಲೇ ಆದರೂ ಅದು ಒಂಥರ ತುಂಬ ಖುಷಿ ಕೊಡುತ್ತೆ. ನಮಗೋಸ್ಕರ ಯಾರೋ ಒಬ್ರು ಈ ರೀತಿ celebration ಗೆ ರೆಡಿ ಮಾಡಿ ಸರ್ಪ್ರೈಸ್ ಆಗಿ ಕೊಡ್ತಾರೆ ಅಂದರೆ ಯಾವುದೇ ಥರ ಆದ್ರೂ ತುಂಬಾನೇ ಖುಷಿ ಅಲ್ವಾ. ನನಗೋಸ್ಕರ ಈ ರೀತಿ ಯಾರು ಯಾವತ್ತೂ ಮಾಡಿಲ್ಲ. ಸೊ ಈ ಇಯರ್ ನನ್ನ ರೂಪ ನನಗೋಸ್ಕರ ಈ ರೀತಿ ಮಾಡಿದ್ದು. ಸೊ ತುಂಬಾನೇ ಖುಷಿ ಆಯಿತು. ನನ್ನ ಪುಟಾಣಿ ಜೊತೆಗೆ ಇದು ನನ್ನ ಮೊದಲನೇ birthday. ನೀವು ಅನ್ಕೋಬೋದು, ಏನು ಇಷ್ಟು ಸಿಂಪಲ್ ಆಗಿರೋ ಇಷ್ಟೊಂದು ಸುಮ್ಮನೆ ಓವರ್ ಆಗಿ ಹೇಳ್ತಾ ಇದ್ದೀನಿ ಅಂತ. ಅದಕ್ಕಿಂತಲೂ ಸಿಂಪಲ್ ಆಗಿ ನಾವು ಇಯರ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಅಂದ್ರೆ ನಾನು ಒಂದು ಸಿಂಗಲ್ ಆಗಿ ಒಂದು ಕೇಕ್ ಕಟ್ ಮಾಡ್ತಾ ಇದ್ದೆ ಅಷ್ಟೇ. ಸೊ ಈ ಇಯರ್ ಇದು ನನಗೆ ತುಂಬಾನೇ ಸ್ಪೆಷಲ್ ಆಗಿತ್ತು. ಅದು ಕೂಡ ನನ್ನ ಪುಟಾಣಿ ಬಂದಿರೋದ್ರಿಂದ, ನನ್ನ ಫಸ್ಟ್ birthday ಆಗಿರೋದ್ರಿಂದ. ಅದು ಅಲ್ಲದೆ ನಾನು ಅಮ್ಮ ಮನೆಯಿಂದ ಬಂದ್ಮೇಲೆ, ನಾವು ಸಪ್ರೇಟ್ ಆದ್ಮೇಲೆ ಇದೇ ಫಸ್ಟ್ ಇಯರ್ ನಾವು ಅಮ್ಮ ಮನೇಲಿ ಸೆಲೆಬ್ರೇಟ್ ಮಾಡಿದ್ದು. ಸೊ ತುಂಬಾನೇ ಸ್ಪೆಷಲ್ ಆಗಿತ್ತು. ಇದೆಲ್ಲ ಆದ್ಮೇಲೆ ಮತ್ತೆ ಮುಂದೆ celebration ಎಲ್ಲ ಆದ್ಮೇಲೆ ಮತ್ತೆ ನಾನು ಇದು ನೈಟ್ ಸೆಲೆಬ್ರೇಷನ್ನು. ನನ್ನ ಫ್ರೆಂಡ್ ಕೂಡ, ಅಂದ್ರೆ ಗೊತ್ತಲ್ಲ, ಕುಸು ಕೂಡ ನನಗೆ ಔಟ್ಸೈಡ್ ಕರ್ಕೊಂಡೋಗಿ celebration ಮಾಡಿದ್ದಾಳೆ. ಸೊ ಆ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಅದನ್ನ ಇದಕ್ಕೆ ನಾನು ಮಿಕ್ಸ್ ಮಾಡಿಲ್ಲ, ಯಾಕೆಂದ್ರೆ ತುಂಬಾ ಲಾಂಗ್ ಆಗೋಗುತ್ತೆ ವಿಡಿಯೋ. ಇದೇ ಕೂಡ ಈ ವಿಡಿಯೋನೇ ತುಂಬಾ ಲಾಂಗ್ ಅನ್ಸ್ತಾ ಇದೆ. ಅದ್ರ ಜೊತೆಗೆ ಇನ್ನು ಆ ವಿಡಿಯೋನು ಹಾಕಿದ್ರೆ ಇನ್ನ ತುಂಬಾ 1 ಅವರ್ ವಿಡಿಯೋ ಯಾರು ನೋಡಲ್ಲ ಅಲ್ವಾ. ಸೊ ಅದಕ್ಕೆ ನಾನು ಈ ವಿಡಿಯೋ ಸಪ್ರೇಟ್ ಮಾಡಿ, ಫ್ಯಾಮಿಲಿ ಜೊತೆ ಇರೋ ವಿಡಿಯೋ ಸಪ್ರೇಟ್ ಮಾಡಿ, ಮತ್ತೆ ಫ್ರೆಂಡ್ ಜೊತೆ ಇರೋ ವಿಡಿಯೋ ಸಪ್ರೇಟ್ ಆಗಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ನಾನು ನನ್ನ ಫ್ರೆಂಡ್ ಜೊತೆ ಸೆಲೆಬ್ರೇಟ್ ಮಾಡಿರೋ ವಿಡಿಯೋ ಹಾಕ್ತಾ ಇದ್ದೀನಿ. ಅದು ಕೂಡ ನನಗೆ ತುಂಬಾ ಶಾಕಿಂಗ್ ಆಗಿತ್ತು. ಸೊ ತುಂಬಾನೇ ಸರ್ಪ್ರೈಸ್ ಆಗಿತ್ತು. ಅವಳು ಕೂಡ ನನಗೆ ನನ್ನ birthday ನ ಸೆಲೆಬ್ರೇಟ್ ಮಾಡಿದ್ದು ಈ ಇಯರ್ ಅದನ್ನು. ಸೊ ನೆಕ್ಸ್ಟ್ ವಿಡಿಯೋನು ಮಿಸ್ ಮಾಡದೆ ನೋಡಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಪುಟ್ಟದೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆನ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇನ್ನು ನಾನು ಈಗ ಏನು ಅನ್ಕೊಂಡಿದ್ದೆ, ನಾನು ಇನ್ಮೇಲೆ birthday celebration ಮಾಡ್ಕೊಳ್ಳೋದೇ ಬೇಡ. ನನ್ನ ಮಗಳು ಬಂದಿರೋದ್ರಿಂದ ಅವರಿಬ್ರದ್ದು ಒಟ್ಟಿಗೆ birthday ಇರೋದ್ರಿಂದ ನನ್ನ birthday ಸ್ಟಾಪ್ ಮಾಡಿ ಅವರಿಬ್ರದ್ದು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೆ. ಸೊ ನನ್ನ ತಮ್ಮ ಬಿಡಲಿಲ್ಲ ಪಾಪ, ಅವ್ನಿಗೆ ಎಷ್ಟೇ ಪ್ರಾಬ್ಲಮ್ಸ್ ಇದ್ರು ನನ್ನ birthday ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡು ಸೊ ಕರ್ಕೊಂಡೋಗಿ ಸೆಲೆಬ್ರೇಟ್ ಮಾಡಿದಲ್ದೇನೆ ನನಗೆ ಡ್ರೆಸ್ ಕೊಡಿಸಿ, ಕೆಲವೊಂದಲ್ಲಿ ಸರ್ಪ್ರೈಸಾಗಿ ಗಿಫ್ಟ್ ಎಲ್ಲ ಕೊಟ್ರಲ್ಲ, ನನಗೋಸ್ಕರ ಸರ್ಪ್ರೈಸಿಗೆ ತುಂಬಾನೇ ರೆಡಿ ಮಾಡಿದ್ರು ಕಷ್ಟಪಟ್ಟು. ಸೊ ಮುಂದೆ ನೋಡಿ ನಿಮ್ಗೆ ಅದು ಏನು ಅಂತ ಗೊತ್ತಾಗುತ್ತೆ.
I wish that I could cough out my emotions in a healthy manner and just become the right person that actually matters. And every day I drive my car to my little job, and I find some peace in the stations that I throw on. But I wish there was a song with your name as the title. Oh yeah. I wish there was a song with your name as the title. Oh yeah.
ಅಷ್ಟೇ ಕಣೋ. ಸಂಬಂಧಗಳಿಗೆ ಸಾಲದು ಸಾಲದು ನಿಮ್ಮ ಪ್ರೀತಿಯ ಪರಿಚಿಗೆ, ನಿಮ್ಮ ಸಕ್ಕರೆಯಂತ ಅಕ್ಕರೆಗೆ ಸದಾ ಕರಗುವೆ ಮಂಜುಗಡ್ಡೆಯಂತೆ.
ಇನ್ನೊಂದು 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 ಟೇಕ್.
ಏಯ್.
ನಮ್ಮ ಅಕ್ಕಂದು ಎಷ್ಟನೇ ವರ್ಷ ಇದು?
35ನೇ ವರ್ಷ. 35 ಗಿಫ್ಟ್ ಅವೆ.
ಅದಕ್ಕೆ 35 ಇದೆಯಾ ಇದರಲ್ಲಿ? ಇದನ್ನೇ ನಾನು ರೆಡಿ ಮಾಡ್ತಾ ಇದ್ದಿದ್ದು.
ಎಲ್ಲಾನು ಸೇರಿಸಿ 35.
ಸ್ಲಿಪ್ಪರು, ಡ್ರೆಸ್ಸು ಮತ್ತೆ ಇದಿಷ್ಟು.
ಸೂಪರ್. ಇದು ಡ್ರೆಸ್ಸು.
ಡ್ರೆಸ್ ಇಲ್ಲ, ಅದು ಅವ್ರದ್ದು, ಇನ್ನೆಲ್ಲ ನಂದು.
ಡ್ರೆಸ್ ಬಿಟ್ಬಿಡು, ನಂದು.
ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಕ್ಯೂಟ್ ಕ್ಯೂಟಾಗಿ
ಆಯ್ತು ಆಯ್ತು, ಓಪನ್.
ಇದೆಲ್ಲ ಓಪನ್ ಮಾಡ್ಲಾ?
ಕಿತ್ತಾಡ್ತಾರೆ ನೋಡಿ ನನ್ನ ಬ್ರದರು ಅವ್ರ ವೈಫು.
ಎಲ್ಲ ಓಪನ್ ಈಗ.
ಅಯ್ಯೋ, ಅವ್ರ ಮುದ್ದು ಪ್ರೀತಿ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ.
ಏ ಇತ್ತಾಗಿ ಅಮ್ಮ ಅಮ್ಮ ನಂಗೆ ಹಾಕೊಟ್ಬಿಡು.
ಅಷ್ಟೇ ಕೂಡ ಚೆನ್ನಾಗಿ ನನ್ನ ನೋಡ್ಕೋತಾರೆ, ಅದೇ
ಅಮ್ಮ
ವಿಡಿಯೋ ಯಾರಾದ್ರೂ ಮಾಡ್ರಿ.
ತುಂಬ ಖುಷಿ.
ಅಮ್ಮ ಹಾಕೊಟ್ಬಿಡಮ್ಮ ನಂಗೆ
ಅವ್ರ ಮನೆಯಿಂದ ಇದನ್ನೇ ಅಲ್ವಾ ಬಯಸೋದು.
ಊಟ ಮಮ್ಮಿ, ಊಟ
ಊಟ.
ಅತ್ತೆ ನಾದಿದ್ರು ಅಂತ ಅಂದ್ರೆ
ಹಾಕೊಟ್ಬಿಡು.
ಅಲ್ಲಿ ನೋಡ ಹಂಗೆ ಕೂತದೆ.
ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ, ಕಿತ್ತಾಡ್ಬಾರ್ದು ಅನ್ನೋ ಆಸೆ.
ಊಟ ಹಾಕೊಡು ಒಂದಿದು. ಅಯ್ಯೋ ಏನು ಹೊಡಿತಾ ಇದೆ ನನ್ಗೆ ಹಾಕೊಡು.
ಅಪ್ಪ ಅಮ್ಮ ಇದ್ರೂ ಇಲ್ಲದೆ ಇದ್ರೂ ಅವ್ರ ಜೊತೆ ಬಾಂಡಿಂಗ್ ತುಂಬಾ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ.
ಅಯ್ಯ ಅದೇನ್ ಪ್ರೆಸ್ಟೀಸ್ ಎಲ್ಲ ಮಾಡ್ಬಿಡ್ತಾವ್ರಿ ಇವಳಾಗ್ಲೇ.
ಇದು ಏನಿರ್ಬೋದು ಅಂತ ಗೊತ್ತಿಲ್ಲ. ಇದು ಸ್ಲಿಪ್ಪರ್ ಅನ್ಸುತ್ತೆ. ಅಲ್ಲ, ಬ್ಯಾಗ್. ಕರೆಕ್ಟಾ? ಬ್ಯಾಗ್
ಚಾನ್ಸೇ ಇಲ್ಲ.
ಇದು ಬೇಕಾ?
ಚಾರು ಬಾ, ಅತ್ತೆ ತೆಗೀಲಿ ಒಂದೊಂದೇ.
ಆಫ್ ಮಾಡಿರೋ ಸ್ವಲ್ಪ.
ಓಪನ್ ಮಾಡಿ.
ಇದು ವ್ಯಾನಿಟಿ ಬ್ಯಾಗ್ ಕರೆಕ್ಟಾ?
ನೀನು
ಓಪನ್ ಮಾಡಿ ನೋಡಿ.
ಕರೆಕ್ಟ್ ಅಲ್ವಾ?
ನಾವು ಹಾಕಿರೋ ಟೇಪು.
ನಿನ್ಗೆ ಫಸ್ಟ್ ಗೆಸ್ಸೇ ಕರೆಕ್ಟ್.
ಇರೋ, ಅದೇ ಚಾಕ್ಲೇಟ್ಸ್ ಅಲ್ಲ, ಚಾಕ್ಲೇಟ್ ಅಲ್ಲ ಐತೆ, ಹೋಗಪ್ಪ ಕೊಡಪ್ಪ.
ಮುಟ್ತಾ ಇದ್ದಂಗೆ ಗೊತ್ತಾಗ್ಬಿಡುತ್ತೆ. ಚಿರು ವಾಯ್ಸ್ ಕೇಳಿಸಲ್ಲ, ಅದು ವಾಯ್ಸ್ ಕಮ್ಮಿ ಆಗ್ಬಿಡುತ್ತೆ.
ಅದೊಂದು ಆಫ್ ಮಾಡ್ಬಿಡಿ.
ಬೇಡ ಬೇಡ, ಇರಪ್ಪ.
ಆಫ್ ಮಾಡಪ್ಪ.
ಎಲ್ಲ ರಿಮೋಟ್.
ಇಲ್ಲ ನಾವು
It's correct.
Bangle ಅದು ಅಂದ್ರೆ ಇದು ಟಚ್ ಮಾಡ್ತಿದ್ದಂಗೆ ಗೊತ್ತಾಗ್ತಿದೆ ಫೀಲು.
ನಾ ಫೋಟೋ ಎಲ್ಲ ತೆಗಿಯಲ್ಲ, ಬರೀ ವೀಡಿಯೋ.
ಇಲ್ಲ ಇಲ್ಲ, ಬರಪ್ಪ. ನೀರೇ ಕುಡಿತೀಯಮ್ಮ? ಬರ್ರಿ ಬರ್ರಿ. ಓ, ಅಲ್ಲಿ ಹೋಗಮ್ಮ.
ಇದು
ಏ ಕೆಲವೊಂದು ಪ್ಲೇಸ್ ಎಲ್ಲ ಮಾಡಿ ನೋಡ್ಬೇಡ ಕಣೆ.
ಹೌದಾ? ಇದು ಯಾವ್ದೋ ಡಾಲ್ ಒಟ್ನಲ್ಲಿ ಕೀ ಬಂಚ್.
ನೋಡಿ ನೋಡಿ ನೋಡಿ.
ಕುತ್ಕೊ ಮಂಜಣ್ಣ, ಸಮಾಧಾನವಾಗಿ.
ಟೈಮ್ ಆಯಿತು.
ಅಯ್ಯೋ, Band, hair band.
ಅಮ್ಮ ಯಾರು ಮೊಸರು ಬಜ್ಜಿ ಮಾಡ್ತದೆ. ಅಯ್ಯ ತೆಗಿ ಮ್ಯಾಮ್, ಒಳ್ಳೆ ಪ್ರೆಸ್ ಮಾಡ್ಕೊಂಡು.
ಏನು ಗೆಸ್ ಮಾಡ್ತೀನಿ ಗೊತ್ತಾಗ್ತಿಲ್ಲ. ಕ್ಲಿಪ್ಪು.
ಕ್ಲಿಪ್ ಅನ್ಕೋತೀನಿ. ಎಸ್,
ಅದ.
ಇದು ಗೊತ್ತಾಗೋಯ್ತು.
ಏನದ?
ಏರ್ ಪಿನ್.
ಏನ್ ಬಿಡೋದು?
ಟಿಕ ಟಿಕ.
ಆಯ್.
ಇದು ಬ್ರಾಸ್ಲೆಟ್. ಎಸ್,
ಬಳೆ. ಏನದು?
ಹಾಂ, ಸೂಪರ್ ಆಗಿದೆ. ಇದು
ಏನು?
ಏನು ಕ್ಲಿಪ್ಪು ಹಿಂಗೆ ಬರುತ್ತಲ್ಲ, ಅದು ಏನಂತಾರೆ?
ಕ್ಲಿಪ್ಪು ಅಂತಾರೆ, ಇನ್ನೇನಂತ?
ಇದು ಸ್ಟಿಕ್ಕರ್
ಚಿಕ್ಕ.
ಅಲ್ಲ, ನೈಲ್ ಪಾಲಿಶ್ ರಿಮೂವರ್.
ಅದು.
ರಿಬ್ಬನ್ ಅನ್ಕೋತೀನಿ, ಗೊತ್ತಿಲ್ಲ. ಅಲ್ಲ, ಇದು ರಾಂಗ. ಏನಿದು? ರಿಬ್ಬನ್ನೇ.
ಕೈಗೆ ಹಾಕೊಳ್ಳೋದು.
ಕೈಗೆ ಹಾಕೊಳ್ಳೋದು ಅದು.
ಏ ಹೇ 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 ಹೇ, ರಿಬ್ಬನ್.
ಯಪ್ಪ, ನೋಡು ಹೆಂಗೆ ಹೊಡಿತಾಳೆ.
ಓಕೆ,
ಇದು.
ಲಿಪ್ ಲೈನರ್ ಅಲ್ಲ,
ಅದು.
ಐಬ್ರೋ ಪೆನ್ಸಿಲ್.
ಹಾ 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 ಹಾ.
ಅಯ್ಯೋ, ಇದು ಪೆನ್ಸಿಲ್ಲೇ, ಅದು ಏನು ಪೆನ್ಸಿಲ್ ಅಂತ ಗೊತ್ತಿಲ್ಲ.
ಪೆನ್ ನೋಡು, ಪೆನ್ನು ಪೆನ್ನು.
ಏನ್ ಪೇಶಿ?
ಆ ಶೇಪಲ್ಲೇ ಗೊತ್ತಾಗುತ್ತೆ ಅದು ಪೆನ್ಸಿಲು ಅಂತ.
ಫೇಶಿಯಲ್.
ಲಿಪ್ ಲೈನರ್
ಫೇಶಿಯಲ್.
ಮತ್ತೆ ಇದು ಬಿಡಪ್ಪ, ಆ ಕೆಂಪುದು ಅದು.
ಇದು ಐಲೈನರ್ ಇರ್ಬೋದು.
ಐಲೈನರ್ ಇಷ್ಟುದ್ದ ಬರ್ತದೆ ಐಲೈನರು.
ಥೂ, ಏನದು?
ಕೈಂಡ್ ಆಫ್ ಕಾಜಲ್.
ಕಾಜಲ್. ಹಾಂ,
ನಮ್ಮ ಯಜಮಾನ್ರು ಪ್ಯಾಕಿಂಗು
ಯಾಕಪ್ಪ?
ಇದು ಗೊತ್ತಿಲ್ಲ ಆದ್ರೂ.
ಎಕ್ಸಲೆಂಟು.
ಹ್ಞೂ,
ಹಾ, ಅದು ಕಾಣಲಿ ಅಂದ್ರೆ ಅದೊಂದು ಇದು ಮಾಡಿದ್ದ, ಅದು
ಗೊತ್ತಾಗಲ್ಲ ಅದು.
ಗೊತ್ತಾಗಲ್ಲ ಅದು.
ಓಪನ್ ಆಯ್ತಲ್ಲ.
ಚಚ್ಬಿಡ್ಬೇಕು ನಿನ್ಗೆ.
ಏನಿದು?
<laughs>
ಪೆನ್ನ.
ನಾನು ಮುಂಚೆನೇ ಹೇಳಿದೆ ಅದನ್ನು.
ಓಕೆ,
ಫೈನ್.
ಚೆನ್ನಾಗೈತೆ ಒಂಥರ ಡಿಫ್ರೆಂಟ್ ಆಗಿದೆ. ಇದು ಲಿಪ್ಸ್ಟಿಕ್.
ನಾನು ಪ್ಯಾಕಿಂಗಲ್ಲಿ ಬಿದ್ದಿದ್ದೆ, ಮಾಡಲಿಲ್ಲ.
ಅಯ್ಯಯ್ಯಯ್ಯ, ಹೆಂಗೆ?
ಹೆಂಗೆ ನಾವು?
ಹೆಂಗೆ ನಾವು?
ಅಯ್ಯಪ್ಪ, ಏನಾರು ಕೊಡ್ರೋ ಇಲ್ಲ.
ಮ್ಯಾಮ್.
ಪರ್ಪಸ್ ಚೆನ್ನಾಗಿ ಹಾಕ್ಬಿಟ್ಟವ್ರಿ. ಟ್ರೈ ಮಾಡ್ತೀನಿ.
ಏ, ಅವಳೇ ಓವರ್ ಮಾಡಿ ಬಿಡಿತೀನಿ.
ಹಾ, ತಗೊಳ್ಳಿ.
ರಿಬ್ಬನ್. ಇದು ಲಿಪ್ಸ್ಟಿಕ್ ಕರೆಕ್ಟಾಗಿ ಹೇಳಿದ್ದೀನಿ.
ಅಲ್ಲ.
ಅಲ್ಲ.
ಲಿಪ್ ಬಾಮ್ ಅದು.
ಅಯ್ಯೋ, ಒಟ್ನಲ್ಲಿ ಅದೇ ಇದು.
ಹ್ಞೂ.
ಓಕೆ, ಇದು ಹಂಗೆ ಇರ್ಲಿ. ಇದು ಹಂಗಾರೆ ಲಿಪ್ಸ್ಟಿಕ್.
ಏಯ್ ಪುಟಾಣಿ.
ಪೇಪರ್.
ಅಯ್ಯ, ನೈಲ್ ಪಾಲಿಶು. ಇದು ಮೆಹಂದಿ ಕೋನ್.
ಅದ್ರ ಥರನೇ ಶೇಪ್ ಆಗಿ ಹಾಕ್ಬಿಟ್ರಿ.
ಅವು ಕೂರಲ್ಲ ಕರೆಕ್ಟಾಗಿ ಇಲ್ಲಿರಪ್ಪ.
ಆದ್ರೂ ಇಷ್ಟು ಪ್ಯಾಕ್ ಮಾಡಿದಾರಲ್ಲ. ಇದು ಕೀ ಪಂಚು ಗಿಫ್ಟು ಏನು?
ಗಿಫ್ಟೇ ಎಲ್ಲಾನು.
ಗೊತ್ತಿಲ್ಲ, ಗಿಫ್ಟೇ.
ಅಲ್ಲ, ನನ್ನ ಪುಟಾಣಿನ ಇದು.
ನಮ್ಮ ಪುಟಾಣಿ ಮಾಡು.
ಇದು ಸ್ಟಿಕ್ಕರ್ ಇರ್ಬೋದು.
ಏನಮ್ಮ?
ಡೈಪರ್ ಹಾಕಿರ್ಲಿಲ್ವಾ?
ಎಸ್, ಸ್ಟಿಕ್ಕರ್.
ಹಾಕದಲ್ಲ
ಹಾಕಿದಾರಲ್ಲ.
ಲೀಕ್ ಆಗಿರುತ್ತೆ.
ಇದು ಸೈಡ ಬಂದ್ಬಿಟ್ಟಿದೆ ಮರೆ. ಡೈಪರ್ ಬಿಚ್ಬಿಟ್ಟು ಮಜಾ ಇದು ತಾವು ನೋಡು.
ಅಯ್ಯ ಅಯ್ಯ ಅಯ್ಯ,
ಗೊತ್ತಿಲ್ಲ ಇದೇನು ಅಂತ.
ಕೇಳು.
ಮುಟ್ಟಿ ನುಟ್ಟಿ ನೋಡಿ ನೋಡಿ.
ಹ್ಞೂ, ಗೆಸ್ ಮಾಡ್ಬೇಕಲ್ವಾ?
ಗೆಸ್ ಮಾಡ್ಬೇಕ ಮತ್ತೆ ಪ್ಯಾಕ್ ಮಾಡಿರೋದಕ್ಕೆ ಏನ್ ಬಂತು ಪ್ರಯೋಜನ?
ಅದಕ್ಕೆ
ಅದಾನೆ.
ಇಲ್ಲ.
ಇಯರಿಂಗ್ಸ್.
ಇಯರಿಂಗ್ಸ್.
ಹಾಂ, ಇನ್ನೇನಿದು?
ಅದೇ ಅಲ್ಲಿ ಮಾಡ್ತೀನಿ ಹಾಸ್ಪಿಟ್ಲ್.
ಹಾ,
ಹಾಂ, ಯಾಕೆ ಮ್ಯಾಮ್?
ಇದೆಲ್ಲ ಡ್ರೆಸ್ ಎಲ್ಲನೇ ಕೊಡೋದು ಅನ್ಕೊಂಡಿದ್ದ ಬೇಡ ಅಂತಂದ್ಬಿಟ್ಟು.
ಕೆಲ್ಸಕ್ಕೆ ಹೋಗವಳ ಇಲ್ಲ, ಹೋಗಿಲ್ಲ.
ಹ್ಞೂ,
ನೀರು ಬಾಲ್ಸಿ ತಗುತ್ತೆ.
ಏನಂತ ಗೊತ್ತಾಯ್ತಿಲ್ಲ.
ಏನದು ಹೇಳಲೇ?
ರಿಬ್ಬನ್.
ಚಿನ್ನಿ, ಇನ್ನೊಂದು ಬಿಟ್ಬಿಟ್ಟಿಲ್ಲ.
ಏನು
ಸೂಪರ್.
ಐತೆ?
ಐತೆ ಐತೆ, ವೇಟ್.
ಹ್ಞೂ,
ಯಾಕೆ ಇಷ್ಟು ಬೇಗ ಹೇಳ್ತಾ ಇದ್ದೀರ?
ಇನ್ನೂ ಅವೇ ಬೇಜಾರು.
ಅಯ್ಯೋ, ಏನದು ಏನದು?
ಇದೇನಿದು? ಏನಂತಾನೆ ಗೊತ್ತಾಯ್ತಿಲ್ಲ ಇದು.
ಹಿಂಗ ನೋಡು, ಅದು ಹಿಂಗೆ.
ಇದ್ರಲ್ಲಿ ನನಗೆ ಯೂಸ್ ಆಗೋದಕ್ಕಿಂತ ಪುಟಾಣಿಗೆ ಯೂಸ್ ಆಗೋದೇ ಜಾಸ್ತಿ ಇದೆ.
ಹೇ, ಇಲ್ಲ.
ಎಲ್ಲ ನಿನ್ಗಾಗವೆ.
ಇದು ರಿಬ್ಬನ್ದೇ ತಾನೆ?
ಹಾಂ,
ಲಿಪ್ಸ್ ಈ ಕಡೆ ಹಿಂಗೆ ಹೆಂಗ್ ಹಾಕೊಳ್ತಾರಲ್ಲ.
ಹೌದಾ? ಅದು ಬೇರೆ ಐತಾ?
ಲೈನರ್.
ಏನ?
ಮುಟ್ಟಾದ್ರೆ ಹೆಂಗೆ
ಲೈನರ್, ಐಲೈನರ್.
ಆದ್ರೂ ಎಷ್ಟೊಂದು ಗೆಸ್ ಕರೆಕ್ಟ್ ಆಗಿದೆ.
ಬಂತು.
ಇದು ನಿಜ ಗೊತ್ತಿಲ್ಲ.
ಏನದು?
ಇಲ್ಲ.
ಇದೇ ಯೋಯ್ ಮಗಿ ನಿದ್ದೆ ಬಂದೈತೆ, ಒಂಚೂರು ಹಾಲು ಮಾಡು, ಹಾಲು ಕುಡ್ಕೊಂಡು ಮಲಿಕೊಂಡಿದ್ದಾವೆ. ಆಮೇಲೆ ರಾತ್ರಿ ಎದ್ಬಿಡ್ತಾರೆ.
ಏನದು?
ಸರ
ಯಾರು?
ಯೋಯ್
ಸರನಾ?
ಹಾಂ, ಅದು ಫುಲ್ಲು ಓಪನ್ ಮಾಡು.
ಹುಳ ಓಪನ್ ಮಾಡು.
ಸರ ಅಲ್ಲ ಅದು.
ಬಾ, 10:45 ಆಯ್ತು ಬರ್ರಿ. ಹಾಲು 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 ಮಾಡ್ಕೊಬರ್ರಿ.
ಪುಟ್ಟ ನೀರು.
ಮಾಡಿ ಮೇಲೆ ಬರ್ರಿ.
ಚೈನ್ ಟೈಪ್.
ಹಾಂ,
ಅಲ್ಲಿ ಕಾಯ್ದವ್ರು ನೋಡಿ ಚಂಬಲಿ.
ಅದಿನ್ನೂ ಫುಲ್ ಬರುತ್ತೆ.
ಅಷ್ಟೇ ಕಣ್ರಿ ಅದು.
ಹಾಂ,
ಅಷ್ಟೇ ಬರೋದು.
ನಮ್ಮ ನಾನು
ಅದೇನಾರು?
ಗೊತ್ತಾಗ್ತಿಲ್ಲ ಇದು ಏನಂತ. ಮೆತ್ತ ಮೆತ್ತಗೈತೆ.
ಕಣ್ಣೇ ಹೆಂಗೆ ಹೊಡಿತಾನೆ
ಅಯ್ಯೋ.
ವಾಚ್.
ಇವಾಗ ಮಗ ಕಣ್ಣು ಹೊಡಿತದೆ ಅಂದರೆ
ಬಾಯ್.
ಮೆತ್ತ ಮೆತ್ತಗದೆ ವಾಚು.
ಹ್ಞೂ, ಇಲ್ಲಿ ನೋಡು, ಹಿಂಗೆ ಮುಟ್ರೆ ಮೆತ್ತ ಮೆತ್ತಗಿತ್ತು.
ಮಲ್ಕೊಳ್ಳಿ ಕಣ್ಣು ಹೊಡಿತದೆ. ನೋಡಿ ಮಕ ನೋಡಿ ಹೆಂಗ ಇಲ್ಲಿ ನೋಡಿ ಮಕನ ನೋಡಲ್ಲ, ಮಕನ ಜುಮ್ಮಂತದ ಮಕ
ಚೆನ್ನಾಗಿದೆ.
ಅಜ್ಜೇನಿ.
ಬಾಚಣಿಗೆ.
ಹ್ಞೂ, ಹಾಂ, ಅದು ಗೊತ್ತಾಗೋಯ್ತದೆ ಅದೇನು
ಅದು
ಅಯ್ಯೋ.
Thank you, thank you. ತುಂಬ ಯೂಸ್ಫುಲ್ ಐಟಮ್ಸ್ ಎಲ್ಲ ಕೊಟ್ಟಿದ್ದೀರಾ.
ಪಾಚಂಗೆ ಅರಣ್ಯರು.
ಹಾಂ, ಹೇರ್ ಬ್ಯಾಂಡ್.
ಅಯ್ಯೋ.
ನಿದ್ದೆ ಬಂದ್ಬಿಡೋದಕ್ಕೆ
ಗೊತ್ತಾಗಲ್ಲ, ಇದು ಗೊತ್ತಾಗಲ್ಲ.
ಏನು ಅಂತ ಗೊತ್ತಿಲ್ಲ.
ನೀವು ಕೇಳಲ್ಲ ಹೇಳೋದು.
ಇರಪ್ಪ, ಅಲ್ಲಿ ಏನೋ ಮಾಡ್ತೈತೆ.
ಅಲ್ಲ, ಅಳ್ತಲ್ಕೊಂಡಿದ್ದು
ಹಾಲು ಕುಡ್ಸಪ್ಪ, ಇದು ಬಾಟ್ಲ್ ಐತೆ.
ಕಣ್ಣು ನೋಡಿ ಅಲ್ಲಿ ನೋಡ್ತಿರ್ತದೆ.
ಹಾಲು ಹಾಲು ಕುಡ್ಸು, ಮಲ್ಕೋತಾಳೆ.
ಚಾಕ್ಲೇಟು
ಅಷ್ಟೇ ಹಾಕಿ ಸಾಕು.
ಇದು ಗೊತ್ತಿಲ್ಲ.
ಇಲ್ಲ, ಫೌಂಡೇಶನ್ ಅಲ್ಲ,
ಓಪನ್ ಮಾಡಿ ನೋಡಿ.
ಬ್ಲಷರ್ ಏನಾದರೂ ಇರ್ಬೋದಾ ಗೊತ್ತಿಲ್ಲ.
ಅಲ್ಲ,
ಏನಲ್ಲ.
ಬುಕ್ಕು, ಡೈರಿನಾ?
ಬುಕ್ಕನ.
ಚೆನ್ನಾಗಿದೆ.
ಇದು ಚೆನ್ನಾಗೈತಿ ಅದು.
ಅದು ಗೊತ್ತೈತದ ಆ್ಯಕ್ಚುಲಿ.
ಗೊತ್ತಾಗುತ್ತಾ? ಲಿಪ್ಸ್ಟಿಕ್ಕಾ?
ಗೊತ್ತಿಲ್ಲ.
ನಮ್ಮ ಅಕ್ಕ ಲಿಪ್ಸ್ಟಿಕ್ ಎಕ್ಸ್ಪೆಕ್ಟ್ ಮಾಡ್ತಾರೆ.
Tanya ಥು ಚಾರು. ಹಾಂ.
ಏ, ಅದು ಓಪನ್ ಮಾಡ್ತಾಳೆ.
ಸೊ ಫೈನಲಿ ಅದೇ ಚೆನ್ನಾಗಿದೆ ಕಲರ್.
ಇಲ್ಲಮ್ಮ.
Thank you.
ಅಕ್ಕ, ಅದು ಒಂದು ಗಿಫ್ಟೇ.
ಯಾವುದು?
ಅದೂನು.
ಅಯ್ಯೋ ಹೌದಾ, ನಾನು ಇಲ್ಲಿ ಅರ್ಧಿ ಬಿದ್ದಿರೋದು ಅನ್ಕೊಬಿಟ್ಟೆ.
ಅಯ್ಯೋ.
ರಿಂಗ್ ಚೆನ್ನಾಗಿದೆ. ಸದ್ಯಕ್ಕೆ ಕೈಗಾಗುತ್ತೆ. ಇದು ಬುಕ್ಕು.
ಬುಕ್ಕೆ.
ಬುಕ್ಕು.
ಹ್ಞೂ, ಆಯ್ತು ಆಯ್ತು.
Story book.
ರಿತ್ತೆ.
ರಿತ್ತೆ.
ಸುಧಾ ಮೂರ್ತಿ ಅವರು.
Thank you.
ಇನ್ನು ಒಂದು ಗಿಫ್ಟ್ ಕೊಟ್ಟಿಲ್ಲ, ಇದು ಪ್ಯಾಕ್ ಮಾಡಿಲ್ಲ.
ಯಾವುದು?
ಸ್ಕಾರ್ಫ್ ಇಲ್ರಿ.
ಅಯ್ಯೋ, ಮಿಸ್ ಆಗೋಯ್ತು.
ಯಾವ್ದು?
ಅಲ್ಲೇ ಐತೆ, ಹೋಗಿ ತಗೋಬೋದು.
ಸ್ಕಾರ್ಫಾ?
ಎಲ್ಲ.
ಸೊ ಫೈನಲಿ ನನ್ನ birthday ಗಿಫ್ಟ್ಸ್
ಇನ್ನೂ ಐತೆ.
ಇನ್ನೂ ಒಂದೈತೆ.
ಇಷ್ಟೊಂದಿದೆ. First time.
ನೋಡೇನು.
ಹ್ಞೂ, ನೋಡಿದೆ. ಅದು ಚಿಕ್ಕದು, ಪುಟಾಣಿದು.
ತಗೊಳ್ಳಿ. ಇದು ಇನ್ನೊಂದು ಸ್ಕಾರ್ಫ್.
Thank you, thank you.
Matching matching ಎಲ್ಲ ಮ್ಯಾಚಿಂಗ್.
ಅದಕ್ಕೆ ಮ್ಯಾಚಿಂಗಿಗೆ ಎಲ್ಲ ತಗೊಂಡಿದ್ದು ಆಲ್ಮೋಸ್ಟು.
ಏನು ಮಾಮ ಅಷ್ಟು ಕಷ್ಟಪಟ್ಟು?
ಹಾಂ, ತಗೋ ಚಿರು, ಕಷ್ಟಪಟ್ಟಿದ್ದಕ್ಕೆಲ್ಲ ನಿನ್ಗೇನೆ.
ಪಾಪ ಗಿಫ್ಟ್ ಪ್ಯಾಕಿಂಗ್ ಮಾಡಿರೋ ಅದು ನನ್ಗೆ ಗೊತ್ತಾಗದೇ ಇರೋ ಥರ ಸರ್ಪ್ರೈಸ್ ಆಗಿ ಸ್ಪಾನ್ಸರ್ ರೂಪಾ ಆ್ಯಂಡ್ ಸುನೀಲ್.
ಅಕ್ಕ, ಇದು ನಂದು ಗಿಫ್ಟು, ನಂದು ಪ್ಲ್ಯಾನು. ಬಟ್ ನನ್ನ ಹಸ್ಬೆಂಡ್ ಎಲ್ಲ ಫುಲ್ ಹೆಲ್ಪ್ ಅವ್ರದ್ದು.
ಚಿರಾಯ್.
ನೀರು.
ಏರ್ ಹೆಂಗೆ ಬಿದ್ದೋಯ್ತು?
ಲೂಸ್ ಅನ್ಸುತ್ತೆ.
ಹಾಂ, ಎಲ್ಲ ಒಂದು ಕಡೆ ಇಡಮ್ಮ.
Thank you so much.
ಅದು ತೆಗಿಬಾರ್ದು ಚಾರು.
ಕಿತ್ತಾಕ್ಬಿಡುತ್ತೆ. ನನ್ನ ಬರ್ಡೇನ ತುಂಬ ಸ್ಪೆಷಲ್ಲಾಗಿ ಸೆಲೆಬ್ರೇಟ್ ಮಾಡಿರೋದು ಇದೇ first year. So thanks for Roopa.
ಹಾಂ, ಹೌದು, thank you.
ಎಲ್ಲ ಐಡಿಯಾನು ರೂಪಂದೆ ಅಂತ ನನಗೆ ಗೊತ್ತು. ನಮ್ಮ ಮನೇಲಿ ಇಂಥ ಟ್ಯಾಲೆಂಟ್ ಯಾರಿಗೂ ಇಲ್ಲ, ಯಾರು ಮಾಡೋದು ಇಲ್ಲ. ಸೊ ಅದಕ್ಕೆ thank you so much Roopa. Thank you, thank you.
ಪುಟ್ಟ celebration ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ, ಅಂದ್ರೆ birthday ವಿಡಿಯೋದಲ್ಲೇ ಮತ್ತೆ ಸಿಗ್ತೀನಿ ನಾನು. ಅಂದ್ರೆ ನನ್ನ ಫ್ರೆಂಡ್ ಜೊತೆ ಸೆಲೆಬ್ರೇಟ್.